ಹಲೋ ಫ್ರೆಂಡ್ಸ್ ವೆಲ್ಕಮ್ ಟು ಜೆನ್ವಿತಾ ಕ್ರಿಯೇಷನ್ಸ್ ಇವತ್ತಿನ ಡಿಸೈನ್ ನಾನು ಕಮಲ್ ಕಡಾಯಿ ಇಂದ ಹಾಕ್ತಾ ಇದ್ದೀನಿ ಇದನ್ನು ನೀವೇನಾದರೂ ಸೀರೆಗೆ ಹಾಕ್ಕೊಳ್ಬೇಕಿದ್ರೆ ಸಿಲ್ಕ್ ಇಂದ ಹಾಕ್ಕೊಳ್ಳಿ ನನ್ನ ಈ ಡಿಸೈನ ಲೇಸಿಗೆ ಹಾಕಿ ತೋರಿಸ್ತಾ ಇದೀನಿ ಕೇವಲ ಒಂದೇ ಸ್ಟೆಪ್ ಡಿಸೈನು ಫ್ರೆಂಡ್ಸ್ ಒಂದು ನ್ಯೂ ಡಿಸೈನ್ ಡಿಸೈನೂ ಕೂಡ ಅನ್ಬೋದು ಡಿಫ್ರೆಂಟ್ ಲುಕ್ಕಾಗಿ ಕಾಣಿಸುತ್ತೆ ತುಂಬ ಚೆನ್ನಾಗಿ ಬರುತ್ತೆ ನೀಟಾಗಿ ಫಿನಿಶಿಂಗ್ ಬರುತ್ತೆ ನಾನಿಲ್ಲಿ ಒಂದೆರಡು ಸಲ ಲಾಕ್ ಮಾಡ್ತಾಯಿದ್ದೀನಿ ಅಂದರೆ ಇದನ್ನು ನಾನು ರೈಟ್ ರೈಟ್ ಸೈಡಿಂದ ಇದ್ದೀನಿ ಅಂದರೆ ಸೀದಾ ಸೈಡಿಂದನೇ ಇದ್ದೀನಿ ಎರಡು ಸಲ ಲಾಕ್ ಆದಮೇಲೆ ಇವಾಗ ನಾನು ಚೈನ್ಗಳ್ನ ಹಾಕ್ತಾಯೀನಿ ಒಂದು ಎರಡು ಮೂರು ನಾಲ್ಕು ನಾಲ್ಕು ಚೈನನ್ನು ಹಾಕಿ ಅದನ್ನು ಅದು ಎಲ್ಲಿಗೆ ತಲೆಗೆ ನೋಡಿಕೊಂಡು ಲಾಕ್ ಮಾಡಬೇಕು ಇಟ್ಕೊಂಡು ಲಾಕ್ ಮಾಡ್ಕೊಳ್ಳಿ ಆವಾಗ ರಿಂಕಲ್ಸ್ ಬರೋದಿಲ್ಲ ನಾಲ್ಕು ಚೈನನ್ನು ಹಾಕಿ ಲಾಕ್ ಮಾಡಿಕೊಂಡೆ ಇವಾಗ ನಾನು ಮತ್ತೆ ಚೈನ್ಗಳನ್ನ ಹಾಕ್ತಾಯೀನಿ ಚೈನ್ಗಳು ಅಷ್ಟೇ ತುಂಬ ಲೂಸಾಗಿ ಹಾಕೊಳ್ಳೋದಕ್ಕೆ ಹೋಗಬೇಡಿ ಇಲ್ಲೂ ಕೂಡ ನಾನು ನಾಲ್ಕು ಚೈನ್ಗಳನ್ನ ಹಾಕ್ತಾಯೀನಿ ನಾಲ್ಕು ಚೈನನ್ನು ಹಾಕಿ ಸ್ಟ್ರೈಟಾಗಿ ಇಟ್ಕೊಂಡು ಎಲ್ಲಿಗೆ ಬರೋ ಅಲ್ಲಿಗೆ ನೋಡಿಕೊಂಡು ಲಾಕ್ ಮಾಡ್ತಾಯೀನಿ ಲಾಕ್ ಆದಮೇಲೆ ಅದ್ರ ಪಕ್ಕದಲ್ಲಿ ಸಿಂಗಲ್ ಕ್ರೋಶನ್ನು ಮಾಡಬೇಕು ಎರಡು ಸಲ ನಾಲ್ಕು ನಾಲ್ಕು ಚೈನ್ ಹಾಕಿ ಲಾಕ್ ಮಾಡ್ಕೊಂಡಿದ್ದಾದ್ಮೇಲೆ ಅದ್ರ ಪಕ್ಕದಲ್ಲಿ ಒಂದು ಸಲ ಸಿಂಗಲ್ ಕ್ರೋಶ ಇನ್ನು ಒಂದು ಸಲ ಸಿಂಗಲ್ ಕ್ರೋಶನ್ನು ಮಾಡ್ಕೊಳ್ತೀನಿ ಫ್ರೆಂಡ್ಸ್ ಅದರ ಪಕ್ಕದಲ್ಲೇ ನಾಲ್ಕು ಚೈನನ್ನು ಹಾಕಿ ಲಾಕ್ ಮಾಡ್ಕೊಂಡಿದ್ದಾದಮೇಲೆ ಎರಡು ಸಲ ಸಿಂಗಲ್ ಕ್ರೋಶನ್ನು ಮಾಡಿಕೊಂಡೆ ಇವಾಗ ಸ್ವಲ್ಪ ಥ್ರೆಡ್ನ ಮೇಲೆತ್ತಿ ಬೀಡನ್ನ ಹಾಕೊಳ್ತಾ ಇದ್ದೀನಿ ಇದಕ್ಕೆ ನಾನು ರೌಂಡ್ ಶೇಪ್ ಬೀಡು ಮತ್ತು ರಿಂಗ್ ಬೀಡನ್ನ ತೊಗೊಳ್ತಾ ಇದೀನಿ ಈ ಡಿಸೈನ್ಗೆ ಮೊದಲಿಗೆ ರೌಂಡ್ ಶೇಪಲ್ಲಿರುವಂಥ ಕಟ್ಟಿಂಗ್ಸ್ ಇದೆ ಈ ಬೀಡ್ಗೆ ಈ ರೀತಿ ತೊಂದು ಬೀಡನ್ನ ಹಾಕ್ಕೊಂಡು ಅದನ್ನು ಲಾಕ್ ಮಾಡಿ ಅದನ್ನು ಕೂಡ ಅಷ್ಟೇ ಇಟ್ಕೊಂಡು ಎಲ್ಲಿಗೆ ಬರ ಅಲ್ಲಿಗೆ ನೋಡಿಕೊಂಡು ಲೇಸ್ ಮೇಲೆ ಲಾಕ್ ಮಾಡ್ತಾಯೀನಿ ಲಾಕ್ ಆದಮೇಲೆ ಇವಾಗ ನಾವು ಚೈನ್ಗಳನ್ನ ಹಾಕ್ಕೊಳ್ಬೇಕು ಬೀಡನ್ನ ಹಾಕಿ ಲಾಕ್ ಮಾಡ್ಕೊಳ್ಬೇಕು ಫ್ರೆಂಡ್ಸ್ ಇದನ್ನು ಸ್ಟ್ರೈಟಾಗಿ ಇಟ್ಕೊಂಡು ಮಾಡ್ಕೊಳ್ಳಿ ಜಿಗ್ ಜ ಮಾಡಿರುವಂತಹ ಬಟ್ಟೆಗಾದರೆ ನೀಟಾಗಿ ಫಿನಿಶಿಂಗ್ ಕಾಣಿಸುತ್ತೆ ಸೊ ಲೇಸ್ ಆಗಿರೋದ್ರಿಂದ ಲಾಕ್ ಮಾಡಬೇಕಿದ್ರೆ ಮೇಲೆ ಕೆಳಗೆ ಆ ರೀತಿಯಾಗುತ್ತೆ ಲಾಕ್ ಆದಮೇಲೆ ಇವಾಗ ಮತ್ತೆ ನಾನು ಚೈನನ್ನು ಹಾಕ್ತಾಯಿ ಒಂದು ಎರಡು ಮೂರು ನಾಲ್ಕು ಐದು ಐದು ಚೈನನ್ನು ಹಾಕಿ ಲೇಸನ್ನು ಹಿಂದೆ ತಿರುಗಿಸ್ಕೊಳ್ತೀನಿ ಹಿಂದೆ ತಿರುಗಿಸ್ಕೊಂಡು ಈ ಫಸ್ಟ್ ಒಂದು ಸಿಂಗಲ್ ಕ್ರೂಶ್ದ ಮೇಲೆ ಲಾಕ್ ಮಾಡ್ತಾಯೀನಿ ಫಸ್ಟ್ ಒಂದು ಸಿಂಗಲ್ ಕ್ರೂಶ್ದ ಮೇಲೆ ಲಾಕ್ ಮಾಡಿಕೊಂಡೆ ಮತ್ತು ಸೆಕೆಂಡ್ ಒನ್ ಸಿಂಗಲ್ ಕ್ರೂಶಿದ ಮೇಲೆ ಕೂಡ ಲಾಕ್ ಮಾಡ್ತಾಯೀನಿ ಎರಡು ಸಲ ಲಾಕ್ ಮಾಡಬೇಕು ನಾವಿಲ್ಲಿ ಲಾಕ್ ಆದಮೇಲೆ ಸೀದಾ ಸೈಡ್ಗೆ ತಿರುಗಿಸ್ಕೊಳ್ಬೇಕು ಸೀದಾ ಸೈಡ್ಗೆ ತಿರುಗಿಸ್ಕೊಂಡ್ಮೇಲೆ ಈ ಬೀಟ್ ಕೆಳಗಡೆ ಫೈ ಚೈನ್ ಗ್ಯಾಪ್ ಇದೆ ನೋಡಿ ಫ್ರೆಂಡ್ಸ್ ಆ ಫೈ ಚೈನ್ ಬದಲು ನಿಮಗೆ ಏನಾದರೂ ಇದಕ್ಕಿಂತ ಬಿಗ್ ಸೈಜ್ ಬೀಟ್ ತಗೊಂಡಿದ್ರೆ ಚೈನ್ಗಳು ಕೂಡ ಜಾಸ್ತಿ ಆಗಿಬಿಡುತ್ತೆ ನಾ ನಾನಲ್ಲಿ ಐದು ಚೈನನ್ನು ಹಾಕಿದ್ದೀನಲ್ವ ಬೀಟ್ ಕೆಳಗಡೆ ಅದರೊಳಗಡೆ ನಿಡಲ್ನ ಹಾಕಿ ಥ್ರೆಡ್ನ ತಂದು ಸಿಂಗಲ್ ಕ್ರೋಶನ ಮಾಡಿಕೊಂಡೆ ಒಂದು ಸಲ ಸಿಂಗಲ್ ಕ್ರೋಷ ಆಯಿತು ಎರಡನೇ ಸಿಂಗಲ್ ಕ್ರೋಷ ಅದೇ ಪ್ಲೇಸಲ್ಲಿ ಇವಾಗ ಮತ್ತೆ ಮೂರನೇ ಸಿಂಗಲ್ ಕ್ರೋಶನ್ನು ಮಾಡ್ತಾ ಇದೀನಿ ಮೂರು ಸಿಂಗಲ್ ಕ್ರೋಶ್ ಆಗಿದೆ ಫ್ರೆಂಡ್ಸ್ ಇಲ್ಲಿ ಒಟ್ಟು ನಾಲ್ಕು ಸಲ ಸಿಂಗಲ್ ಕ್ರಶನ್ನು ಮಾಡ್ಕೊಳ್ಳಿ ನಾನು ಮತ್ತೆ ಬಿಚ್ಚಿ ಹಾಕ್ಕೊಳ್ತೀನಿ ನಂತರ ಒಂದು ರಿಂಗ್ ಬೀಡ್ನ ಹಾಕ್ಕೊಳ್ತಾ ಇದ್ದೀನಿ ನೀಡಲ್ ಒಳಗಡೆ ಲೆಫ್ಟ್ ಹ್ಯಾಂಡಿಂದ ಒಂದು ರಿಂಗ್ ಬೀಡನ್ನ ತೊಗೊಂಡು ಅದರೊಳಗಡೆ ನೀಡಲ್ನ ಹಾಕಿ ಥ್ರೆಡ್ನ ತಂದು ಸಿಂಗಲ್ ಕ್ರೋಶ ನಿಡಲ್ ಮೇಲೆ ಎರಡು ಲೂಪ್ ಇರುತ್ತೆ ಒಟ್ಟಿಗೆ ಸೇರಿಸಿ ನಾವು ಲಾಕ್ ಮಾಡಬೇಕು ಮತ್ತೆ ಒಂದು ಸಲ ತೋರಿಸ್ತಾ ಇದೀನಿ ನೋಡ್ತಿರ್ಬೋದು ಲೆಫ್ಟ್ ಹ್ಯಾಂಡಲ್ಲಿ ನಿಡಲ್ ರಿಂಗ್ ಪಿಡ್ನ ಇಟ್ಕೊಂಡು ಅದರೊಳಗಡೆ ನ ಹಾಕಿ ಥ್ರೆಡ್ನ ತಂದರೆ ಸೂಜಿ ಮೇಲೆ ಎರಡು ಲೂಪ್ ಇರುತ್ತೆ ಒಟ್ಟಿಗೆ ಲಾಕ್ ಮಾಡಿಕೊಂಡ್ರೆ ಅದು ಟೈಟಾಗಿ ಲಾಕ್ ಆಗುತ್ತೆ ಆದಷ್ಟು ಆಗಿ ಲಾಕ್ ಮಾಡ್ಕೊಳ್ಳಿ ಲಾಕ್ ಆದಮೇಲೆ ಒಂದೆರಡು ಚ ಎರಡು ಚೈನನ್ನು ಹಾಕ್ತಾಯಿ ಒಂದು ಎರಡು ಎರಡು ಚೈನನ್ನು ಹಾಕೊಂಡ್ಮೇಲೆ ಸೂಜಿ ಮೇಲೆ ಒಂದ್ಸಲ ಥ್ರೆಡನ್ನು ಸುತ್ಕೊಂಡು ಆ ರಿಂಗ್ ಒಳಗಡೆ ಹೋಗಿ ನ ತಂದರೆ ಸೂಜಿ ಮೇಲೆ ಮೂರು ದಾರ ಇರುತ್ತೆ ಎರಡರಿಂದ ಒಂದು ಸಲ ಥ್ರೆಡನ್ನು ಹೇಳ್ಕೊಳ್ಬೇಕು ಮತ್ತು ರೆಡ್ ದಾರದಿಂದ ಥ್ರೆಡ್ಡನ್ನು ಹೇಳ್ಕೊಳ್ಬೇಕು ಒಂದು ಡಬಲ್ ಕ್ರೋಷ ಕಂಬ ಆಗುತ್ತೆ ಮತ್ತೆ ಸೂಜಿ ಮೇಲೆ ಒನ್ ಟೈಮ್ ದಾರ ಸುತ್ತಕೊಳ್ತೀನಿ ದಾರ ಸುತ್ಕೊಂಡು ರಿಂಗ್ ಒಳಗಡೆ ಹೋಗಿ ಥ್ರೆಡ್ನ ತಂದು ಫಸ್ಟ್ ಎರಡು ಲೂಪಿಂದ ಒಂದು ಸಲ ಥ್ರೆಡ್ಡನ್ನು ಪಾಸ್ ಮಾಡಬೇಕು ನಂತರ ಮತ್ತೆ ರೆಡ್ ಲೂಪ್ಗಳನ್ನೇ ಲೂಪ್ಗಳಿಂದ ಥ್ರೆಡ್ಡನ್ನು ಪಾಸ್ ಮಾಡಬೇಕು ಈ ರೀತಿ ಡಬಲ್ ಕೃಷಿ ಕಂಬನ ಫಿಲ್ ಮಾಡಬೇಕು ಪೂರ್ತಿ ನಾವಿಲ್ಲಿ ಪೂರ್ತಿಯಾಗಿ ಕಂಬನ ಫಿಲ್ ಮಾಡೋ ಹಾಗಿಲ್ಲ ಅರ್ಧ ಭಾಗ ಮಾತ್ರ ಕಂಬಗಳನ್ನ ಹಾಕ್ಕೊಳ್ಬೇಕು ಡಬಲ್ ಕ್ರೋಶ ಕಂಬಗಳನ್ನ ಸೂಜಿ ಮೇಲೆ ಒಂದು ಟೈಮ್ ದಾರ ಸುತ್ಕೊಂಡು ರಿಂಗ್ ಒಳಗಡೆ ಹೋಗಿ ಥ್ರೆಡ್ನ ತಂದು ಎರಡರಿಂದ ಒಂದು ಎರಡರಿಂದ ಒಂದು ಫ್ರೆಂಡ್ಸ್ ನಾನಿಲ್ಲಿ ಒಟ್ಟು ಅರ್ಧ ಭಾಗ ಸಿಂಗಲ್ ಡಬಲ್ ಕ್ರೋಶ ಕಂಬನ ಮಾಡ್ಕೊಳ್ತೀನಿ ಎಷ್ಟು ಕಂಬ ಎಷ್ಟು ಕಂಬ ಬರುತ್ತೆ ಅಂತ ಹೇಳ್ತೀನಿ ಫ್ರೆಂಡ್ಸ್ ನಾನಿಲ್ಲಿ ಕಂಬಗಳನ್ನ ಫಿಲ್ ಮಾಡ್ತಾ ಇದ್ದೀನಿ ಒಟ್ಟು ಅರ್ಧ ಭಾಗ ಕಂಬಗಳನ್ನ ಫಿಲ್ ಮಾಡಬೇಕು ನಂತರ ಒಂದು ಬೀಡನ್ನ ಇದ್ದೀನಿ ಗೆಜ್ಜೆ ಬೀಡನ್ನ ಹಾಕ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್ ನೀವು ಯಾವ ಸೈಜ್ ಬೀಡಾದರೂ ತಗೊಳ್ಳಿ ಇಲ್ಲಿ ಪ್ಲೇನ್ ಡೊನಾಟ್ ಆದರೂ ತಗೊಳ್ಬೋದು ಅದಕ್ಕೆ ಅರ್ಧ ಭಾಗ ಕಂಬಗಳನ್ನ ಫಿಲ್ ಮಾಡಿ ನಂತರ ಒಂದು ಬೀಡನ್ನ ಹಾಕ್ಕೊಂಡು ನಂತರ ನಾನು ಮತ್ತೆ ಕಂಬಗಳನ್ನ ಫಿಲ್ ಮಾಡ್ತಾ ಮಾಡ್ತಾಯಿ ಇನ್ನರ್ಧ ಭಾಗ ರಿಂಗ್ ರಿಂಗಿಗೆ ಕಂಬಗಳನ್ನ ಹಾಕ್ಕೊಳ್ಬೇಕು ಸೊ ನೀವು ಬೀಡ್ಗಿಂತ ಮುಂಚೆ ಎಷ್ಟು ಕಂಬ ಮಾಡಿರ್ತೀರೋ ಬೀಡಾದ ಮೇಲೆ ಕೂಡ ಅಷ್ಟೇ ಕಂಬಗಳನ್ನ ಮಾಡಬೇಕು ನಾನು ಈ ಸೈಡು ಕೂಡ ಒಂದು ಗೆಜ್ಜೆ ಬೀಟ್ಸ್ನ ಹಾಕ್ಕೊಂಡು ಅದೇನು ಲಾಕ್ ಮಾಡಿಲ್ಲ ಹಾಗೆಯೇ ಡಬಲ್ ಕ್ರೋಶ ಕಂಬಗಳನ್ನ ಮಾಡ್ತಾಯಿ ರಿಂಗ್ ಒಳಗಡೆ ಈ ಸೈಡು ಕೂಡ ಪೂರ್ತಿಯಾಗಿ ಕಂಬಗಳನ್ನ ಫಿಲ್ ಮಾಡ್ಕೊಳ್ತೀನಿ ನಾನಿಲ್ಲಿ ಪೂರ್ತಿ ಕಂಬಗಳನ್ನ ಫಿಲ್ ಮಾಡಿಕೊಂಡು ಸ್ಟಾರ್ಟಿಂಗ್ ಸಿಂಗಲ್ ಕ್ರೋಶ ಇರುತ್ತೆ ನೋಡಿ ಆ ಟೂ ಚೈನ್ ಹಾಕೋಕ್ಕಿಂತ ಮುಂಚೆ ಒಂದು ಸಿಂಗಲ್ ಕ್ರೋಶನ ಮಾಡಿರ್ತೀವಿ ನೋಡಿ ರಿಂಗಿಗೆ ಅಲ್ಲಿ ಲಾಕ್ ಇದೀನಿ ಅದರೊಳಗಡೆ ಈ ರೀತಿ ಸ್ಲಿಪ್ ಸ್ಟಿಚ್ ಆದರೂ ಮಾಡ್ಬೋದು ಅಥವಾ ಡೈರೆಕ್ಟಾಗಿ ಸಿಂಗಲ್ ಆದರೂ ಮಾಡ್ಬೋದು ನಂತರ ನಾನು ಇನ್ನರ್ಧ ಭಾಗ ಏನು ಆ ಫೈ ಚೈನಲ್ಲಿ ಗ್ಯಾಪ್ ಇತ್ತು ಅದರೊಳಗಡೆ ಸಿಂಗಲ್ ಕ್ರೋಷನ ಮಾಡ್ತಾಯಿದ್ದೀನಿ ಅಂದರೆ ನಾಲ್ಕು ಸಲ ಸಿಂಗಲ್ ಕ್ರೋಷನ ಮಾಡ್ತಾ ಇದೀನಿ ಆ ಫೈ ಚೈನ್ ಗ್ಯಾಪಲ್ಲಿ ಸಿಂಗಲ್ ಕ್ರೋಷ ನಾಲ್ಕು ಸಲ ಸಿಂಗಲ್ ಕ್ರೋಶನ್ನು ಮಾಡಿಕೊಂಡು ನಂತರ ನಾವು ಲೇಸ್ ಮೇಲೆ ಲಾಕ್ ಮಾಡಬೇಕು ಸೊ ಅಲ್ಲಿ ನೀವು ಮಧ್ಯೆ ಸೆಂಟ್ರಿಂಗಲ್ಲಿ ನಾಲ್ಕು ನಾಲ್ಕು ಸಲ ಮಾಡ್ಕೊಂಡಿದ್ದರೆ ಈ ಸೈಡು ಕೂಡ ನಾಲ್ಕು ಸಿಂಗಲ್ ಕ್ರೋಶನ ಮಾಡಬೇಕಾಗುತ್ತೆ ಅಲ್ಲೇನಾದರೂ ಬರೀ ತ್ರೀ ಟೈಮ್ಸ್ ಮಾಡ್ಕೊಂಡಿದ್ರೆ ಅಂದರೆ ಮೂರು ಸಲ ಸಿಂಗಲ್ ಕ್ರೋಶನ ಮಾಡಿದರೆ ಇಲ್ಲೂ ಕೂಡ ಮೂರು ಸಲ ಸಿಂಗಲ್ ಕ್ರೋಶನ ಮಾಡಬೇಕಾಗುತ್ತೆ ಸೊ ನೋಡಿಕೊಂಡು ಹಾಕ್ಕೊಳ್ಳಿ ನಂತರ ನಾನು ಲೇಸ್ ಮೇಲೆ ಲಾಕ್ ಮಾಡ್ತಾಯೀನಿ ನಂತರ ಅದರ ಪಕ್ಕದಲ್ಲಿ ಇನ್ನೂ ಒಂದು ಸರ್ತಿ ಲಾಕ್ ಮಾಡಬೇಕು ಫ್ರೆಂಡ್ಸ್ ಇಲ್ಲಿ ಸ್ಕಿಪ್ ಆಗಿದೆ ಮಾಡಿಲ್ಲ ನಾನು ಅಲ್ಲಿ ಎರಡು ಸಲ ಮಾತ್ರ ಲಾಕ್ ಮಾಡಿದ್ದೀನಿ ರೈಟಲ್ಲಿ ನೀವು ಎಷ್ಟು ಸಿಂಗಲ್ ಕ್ರೋಶ ಮಾಡಿರ್ತೀರೋ ಲೇಸ್ ಮೇಲೆ ಅಷ್ಟೇ ಸಿಂಗಲ್ ಕ್ರೋಶನ್ನ ಈ ಸೈಡು ಕೂಡ ಮಾಡ್ಕೊಳ್ಬೇಕಾಗುತ್ತೆ ನಾಲ್ಕು ಚೈನನ್ನು ಹಾಕಿ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡಿಕೊಂಡು ನಾನು ಲಾಕ್ ಮಾಡ್ತಾಯೀನಿ ಸ್ಟ್ರೈಟಾಗಿ ಇಟ್ಕೊಂಡು ಲಾಕ್ ಮಾಡ್ಕೊಳ್ಳಿ ನಂತರ ಮತ್ತೆ ನಾನು ನಾಲ್ಕು ಚೈನನ್ನು ಹಾಕ್ತಾಯಿನಿ ಸೊ ಸ್ಟಾರ್ಟಿಂಗಲ್ಲಿ ಟೂ ಟೈಮ್ಸ್ ಬಂದಿತ್ತು ನಾಲ್ಕು ನಾಲ್ಕು ಚೈನು ಮಧ್ಯದಲ್ಲಿ ಮಾತ್ರ ತ್ರೀ ಟೈಮ್ಸ್ ಬರುತ್ತೆ ಮೂರು ಸಲ ಬರುತ್ತೆ ನಾಲ್ಕು ಚೈನ್ ಹಾಕಿ ಲಾಕ್ ಮಾಡಬೇಕು ಮತ್ತು ನಾನು ನಾಲ್ಕು ಚೈನ್ ಹಾಕಿ ಲಾಕ್ ಮಾಡ್ತಾಯೀನಿ ಇದೇ ರೀತಿ ಇನ್ನೂ ಒಂದು ಸಲ ನಾಲ್ಕು ಚೈನನ್ನು ಹಾಕಿ ಲಾಕ್ ಮಾಡ್ಕೊಳ್ತೀನಿ ವಿತೌಟ್ ಕುಚ್ಚು ಅಂದರೆ ಕುಚ್ಚೇನು ಬೇಡ ಅನ್ನೋದಾದರೆ ನೀವು ಇಲ್ಲಿ ಚೈನ್ಗಳನ್ನ ಕಮ್ಮಿ ಮಾಡ್ಕೊಳ್ಬೋದು ನಾನು ನಾಲ್ಕು ನಾಲ್ಕು ಚೈನ್ ಮೂರು ಸಲ ಹಾಕಿದ್ದೀನಲ್ವಾ ಬೇಕಿದ್ರಲ್ಲಿ ನೀವು ಒಂದು ಟೂ ಟು ಚೈನ ಒಂದು ಮೂರು ಸಲ ಅಥವಾ ತ್ರೀ ತ್ರೀ ಚೈನ್ ಮೂರು ಸಲ ಈ ರೀತಿ ಹಾಕ್ಕೊಳ್ಬೋದು ನಂತರ ಲೇಸ್ ಮೇಲೆ ಪಕ್ಕದಲ್ಲೇ ಸಿಂಗಲ್ ಕ್ರೋಶನ್ನು ಮಾಡ್ತಾಯೀನಿ ನಾಲ್ಕು ಚೈನ್ನ ಹಾಕಿ ಲಾಕ್ ಮಾಡ್ಕೊಂಡಿದ್ದಾದ ಮೇಲೆ ಅದರ ಪಕ್ಕದಲ್ಲೇ ಸಿಂಗಲ್ ಕ್ರೋಶ ಮತ್ತು ಇನ್ನು ಒನ್ ಟೈಮ್ ಸಿಂಗಲ್ ಕ್ರೋಶನ್ನು ಮಾಡಿಕೊಂಡೆ ಒಟ್ಟು ಅಲ್ಲಿ ಮೂರು ಸಲ ಸಿಂಗಲ್ ಕ್ರೋಶ ಇದೆ ಇವಾಗ ನಾನು ಇಲ್ಲಿ ನೋಡ್ತಿರ್ಬೋದು ತ್ರೀ ಟೈಮ್ಸ್ ಹಾಕೊಂಡಿದ್ದೀನಿ ನಾಲ್ಕು ನಾಲ್ಕು ಚೈನ್ನ ಮೂರು ಸಲ ಸಿಂಗಲ್ ಕ್ರೋಶ್ ಆಗಿದೆ ಇದೇ ರೀತಿ ನಾವು ಬೀಡನ್ನ ಹಾಕ್ಕೊಳ್ಬೇಕು ಮೊದಲಿಗೆ ಆರ್ಚ್ ಮಾಡಿ ಆರ್ಚ್ ಮಾಡೋದಕ್ಕಿಂತ ಮುಂಚೆ ಬೀಡನ್ನ ಹಾಕ್ಕೊಂಡು ಥ್ರೆಡ್ಡಿಗೆ ಪಾಸ್ ಮಾಡಿಕೊಂಡು ಅದನ್ನು ಲಾಕ್ ಮಾಡಬೇಕು ಲಾಕ್ ಆದಮೇಲೆ ಬಟ್ಟೆ ಮೇಲೆ ಲಾಕ್ ಮಾಡಬೇಕು ಸ್ಟ್ರೈಟಾಗಿ ಇಟ್ಕೊಂಡು ನಾನು ಲೇಸ್ ಮೇಲೆ ಲಾಕ್ ಮಾಡ್ಕೊಳ್ತಾ ಇದೀನಿ ಲಾಕ್ ಆದಮೇಲೆ ಇವಾಗ ಚೈನ್ಗಳನ್ನ ಹಾಕ್ಕೊಳ್ಬೇಕು ಬೀಡ್ ಕೆಳಗಡೆ ಐದು ಚೈನ್ಗಳು ಬ ಬಂದಿದೆ ಸ್ಟಾರ್ಟಿಂಗ್ ಆರ್ಚಲ್ಲಿ ಇಲ್ಲೂ ಕೂಡ ಅಷ್ಟೇ ಐದು ಚೈನ್ಗಳನ್ನ ಹಾಕ್ತಾ ಇದ್ದೀನಿ ಲೇಸನ್ನು ಹಿಂದೆ ತಿರುಗಿಸ್ಕೊಂಡು ಫೈ ಚೈನನ್ನು ಹಾಕಿ ಐದು ಚೈನ್ಗಳನ್ನ ಹಾಕ್ಕೊಂಡ್ಮೇಲೆ ಇಲ್ಲಿ ನಾವು ಎರಡು ಸಲ ಸಿಂಗಲ್ ಕ್ರೋಶನ್ನು ಮಾಡಬೇಕು ಫಸ್ಟ್ ಒಂದು ಸಿಂಗಲ್ ಮೇಲೆ ಸಿಂಗಲ್ ಕ್ರೋಶ ಸೆಕೆಂಡ್ ಒಂದು ಸಿಂಗಲ್ ಮೇಲೆ ಸಿಂಗಲ್ ಕ್ರೋಶನ್ನ ಮಾಡಬೇಕು ಲೆಫ್ಟಿಂದ ಎರಡು ಸಲ ಸಿಂಗಲ್ ಕ್ರೋಶನ್ನ ಮಾಡಿಕೊಂಡು ರೈಟಿಗೆ ತಿರುಗಿಸ್ಕೊಳ್ಬೇಕು ಅಂದರೆ ಸೀದಾ ಸೈಡ್ಗೆ ತಿರುಗಿಸ್ಕೊಳ್ಬೇಕು ಸೀದಾ ಸೈಡ್ಗೆ ತಿರುಗಿಸ್ಕೊಂಡ್ಮೇಲೆ ನಾವು ಈ ಬೀಟ್ ಕೆಳಗಡೆ ಫೈ ಚೈನ್ ಇದೆಯಲ್ವ ಅಲ್ಲಿ ವರ್ಕ್ ಮಾಡಬೇಕು ಆ ಫೈ ಚೈನ್ ಗ್ಯಾಪಲ್ಲಿ ನಾನು ಇವಾಗ ನಾಲ್ಕು ಸಲ ಸಿಂಗಲ್ ಕ್ರೋಶನ ಮಾಡ್ಕೊಳ್ತೀನಿ ಅರ್ಧ ಭಾಗ ಮಾತ್ರ ಮಾಡಬೇಕು ಫೈ ಚೈನ್ ಗ್ಯಾಪಲ್ಲಿ ನಾಲ್ಕು ಸಲ ಸಿಂಗಲ್ ಕ್ರೋಶ ನಾಲ್ಕು ಸಲ ಸಿಂಗಲ್ ಕ್ರೋಶ ಆದಮೇಲೆ ಲೆಫ್ಟ್ ಹ್ಯಾಂಡಲ್ಲಿ ಈ ರೀತಿ ರಿಂಗ್ ಬೀಡನ್ನ ಇಟ್ಕೊಂಡು ಅದರೊಳಗಡೆ ನಿಡಲ್ನ ಹಾಕಿ ನ ತಂದು ಲಾಕ್ ಮಾಡಬೇಕು ಈ ರೀತಿ ರಿಂಗ್ನ ಟೈಟಾಗಿ ಆದಷ್ಟು ಲಾಕ್ ಮಾಡ್ಕೊಳ್ಳಿ ಲಾಕ್ ಆದಮೇಲೆ ಒಂದು ಟೂ ಚೈನ್ನ ಹಾಕಬೇಕು ಟೂ ಚೈನ್ನ ಹಾಕ್ಕೊಂಡು ನಾವು ಡಬಲ್ ಕ್ರೋಶ ಕಂಬನ ಮಾಡಬೇಕು ಟೂ ಚೈನ್ನ ಹಾಕ್ಕೊಂಡೆ ಸೂಜಿ ಮೇಲೆ ಒಂದು ಟೈಮ್ ದಾರ ಸುತ್ತಕೊಂಡು ರಿಂಗ್ ಒಳಗಡೆ ಹೋಗಿ ಥ್ರೆಡನ್ನ ತಂದು ಡಬಲ್ ಕ್ರೋಶ ಕಂಬ ಎರಡರಿಂದ ಒಂದು ಎರಡರಿಂದ ಒಂದು ಒಂದು ಕಂಬ ಆಯಿತು ಎರಡನೇ ಕಂಬನ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್ ಇದೇ ರೀತಿ ನಾನು ಅರ್ಧ ಭಾಗ ರಿಂಗ್ ಅರ್ಧ ಭಾಗ ಡಬಲ್ ಕ್ರೋಶ ಕಣ್ಣು ಡಬಲ್ ಕ್ರೋಶ ಕಂಬಗಳನ್ನ ಹಾಕ್ಕೊಳ್ತೀನಿ ಕಂಬಗಳನ್ನ ನೀಟಾಗಿ ಹಾಕೊಳ್ಳಿ ಅರ್ಧ ಭಾಗ ಈ ರೀತಿ ಡಬಲ್ ಕ್ರೋಶ ಕಂಬಗಳನ್ನ ಮಾಡ್ಕೊಂಡಿದ್ದಾದಮೇಲೆ ಆದಮೇಲೆ ಮಧ್ಯದಲ್ಲಿ ಒಂದು ಗೆಜ್ಜೆ ಬೀಡನ್ನ ಹಾಕ್ಕೊಳ್ತಾಯೀನಿ ಗೆಜ್ಜೆ ಬೀಡ್ ಇಲ್ಲ ಅನ್ನೋದಾದರೆ ನಾರ್ಮಲ್ ರೌಂಡ್ ಶೇಪ್ ಬೀಡಾದರೂ ಹಾಕ್ಕೊಳ್ಬೋದು ಅಥವಾ ಅಲ್ಲಿ ಒಂದು ಪಿಕೌಟ್ ಆದರೂ ಮಾಡ್ಕೊಳ್ಬೋದು ಬೀಡನ್ನ ಹಾಕೊಂಡು ಸೂಜಿ ಮೇಲೆ ಒನ್ ಟೈಮ್ ದಾರ ಸುತ್ತಕೊಂಡು ಡಬಲ್ ಕ್ರೋಶ ಕಂಬನ ಮಾಡ್ತಾಯಿನಿ ಆ ಬೀಡ್ಗಿಂತ ಮುಂಚೆ ನೀವು ಎಷ್ಟು ಕಂಬ ಮಾಡಿರ್ತೀರೋ ಅಂದರೆ ಅರ್ಧ ಭಾಗ ಕಂಬನ ಎಷ್ಟು ಮಾಡಿರ್ತೀರೋ ಅಷ್ಟೇ ಕಂಬಗಳನ್ನ ಈ ಸೈಡು ಕೂಡ ಹಾಕ್ಕೊಳ್ಬೇಕು ಇಲ್ಲಿ ಒಟ್ಟು ಹನ್ನೆರಡು ಕಂಬ ಮಾಡಿದ್ದೆ ಆ ಸೈಡು ಕೂಡ ಬೀಡನ್ನ ಹಾಕೊಂಡ ಮೇಲೆ ಕೂಡ ಹನ್ನೆರಡು ಕಂಬನ ಮಾಡಿ ಈ ಸ್ಟಾರ್ಟಿಂಗ್ ಏನು ಚೈನ್ ಲಾಕ್ ಏನಿರುತ್ತೆ ಅದರೊಳಗಡೆ ನಾನು ಲಾಕ್ ಮಾಡ್ತಾಯಿದ್ದೀನಿ ಸ್ಟಾರ್ಟಿಂಗ್ ಲಾಕ್ ಒಳಗಡೆ ಲಾಕ್ ಮಾಡಬೇಕು ಅಂದರೆ ಸಿಂಗಲ್ ಕ್ರೋಷನ ಆದರೂ ಮಾಡ್ಬೋದು ಅಥವಾ ಸ್ಲಿಪ್ ಸ್ಟಿಚ್ ಆದರೂ ಮಾಡ್ಬೋದು ಈ ರೀತಿ ಲಾಕ್ ಮಾಡ್ಕೊಂಡಿದ್ದಾದಮೇಲೆ ಇಲ್ಲಿ ಬೀಟ್ ಕೆಳಗಡೆ ಫೈ ಚೈನ್ ಇತ್ತಲ್ವ ಅಲ್ಲಿ ಮತ್ತೆ ನಾನು ನಾಲ್ಕು ಬಾರಿ ಸಿಂಗಲ್ ಮಾಡ್ಕೊಳ್ತಾ ಇದ್ದೀನಿ ಸೊ ನಾಲ್ಕು ಸಿಂಗಲ್ ಕ್ರಶನ್ನು ಮಾಡ್ಕೊಂಡು ನಾವು ರಿಂಗ್ನ ಹಾಕೊಂಡಿದ್ದು ಇಲ್ಲಿ ಪೂರ್ತಿ ರಿಂಗ್ ಪೂರ್ತಿ ಕಂಬಗಳನ್ನ ಮಾಡ್ಕೊಂಡು ಬಂದು ಈ ಸೈಡು ಕೂಡ ನಾಲ್ಕು ಸಲ ಸಿಂಗಲ್ ಕ್ರೋಷನ ಮಾಡಬೇಕು ನಂತರ ಲೇಸ್ ಮೇಲೆ ಲಾಕ್ ಮಾಡ್ಕೊಳ್ತೀನಿ ಆ ಲಾಕ್ ಪಕ್ಕನೆ ಲಾಕ್ ಮಾಡ್ತಾ ಇದ್ದೀನಿ ಲೇಸ್ ಮೇಲೆ ಫಸ್ಟ್ ಒಂದು ಲಾಕ್ ಕಾಣಿಸುತ್ತಲ್ವ ಅದ್ರ ಪಕ್ಕನೇ ಲಾಕ್ ಮಾಡಬೇಕು ಈ ರೀತಿ ಆರ್ಚ್ ಕಾಣ್ ಕಾಣಿಸುತ್ತೆ ಸೊ ತುಂಬ ನೀಟಾಗಿ ಫಿನಿಶಿಂಗ್ ಬರುತ್ತೆ ಫ್ರೆಂಡ್ಸ್ ತುಂಬ ನೋಡೋದಕ್ಕೂ ಕೂಡ ಡಿಫ್ರೆಂಟ್ ಲುಕ್ ಆಗಿ ಕಾಣಿಸುತ್ತೆ ಅದ್ರ ಪಕ್ಕದಲ್ಲಿ ಇನ್ನೂ ಒಂದು ಸಲ ಸಿಂಗಲ್ ಕ್ರೂಶನ ಮಾಡ್ಕೊಳ್ತಾಯೀನಿ ಅಥವಾ ನೀವು ಸ್ಕಿಪ್ ಮಾಡ್ಕೊಳ್ಬೋದು ಬರೀ ಎರಡೆರಡು ಸಿಂಗಲ್ ಆದರೂ ಮಾಡ್ಬೋದು ನಾಲ್ಕು ಚೈನನ್ನು ಹಾಕ್ಕೊಂಡು ಲಾಕ್ ಮಾಡ್ಕೊಳ್ತೀನಿ ಇಟ್ಕೊಂಡು ಎಲ್ಲಿಗೆ ಬರೋ ಅಲ್ಲಿಗೆ ನೋಡಿಕೊಂಡು ಲಾಕ್ ಮಾಡಬೇಕು ಮಧ್ಯದಲ್ಲಿ ಮಾತ್ರ ನಾವು ತ್ರೀ ಟೈಮ್ಸು ನಾಲ್ಕು ನಾಲ್ಕು ಚೈನನ್ನು ಹಾಕಿ ಲಾಕ್ ಮಾಡಬೇಕು ನಾನು ಕುಚ್ಚನ್ನು ಕಟ್ತಾ ಇದ್ದೀನಿ ಹಾಗಾಗಿ ನಾಲ್ಕು ಚೈನನ್ನು ಹಾಕಿ ಲಾಕ್ ಮಾಡ್ಕೊಳ್ತಾ ಇದೀನಿ ಕುಚ್ಚು ನಿಮ್ಗೇನಾದರೂ ಬೇಡ ಅನ್ನೋದಾದರೆ ಈ ಡಿಸೈನ್ಗೆ ಅಲ್ಲಿ ಚೈನ್ಗಳನ್ನ ನೀವು ಕಮ್ಮಿ ಮಾಡ್ಕೊಳ್ಬೋದು ಕಮ್ಮಿ ಚೈನ್ಗಳನ್ನ ಹಾಕಿ ಲಾಕ್ ಮಾಡ್ಬೋದು ಅಥವಾ ಈ ರೀತಿ ಮೂರು ಸಲ ನಾಲ್ಕು ನಾಲ್ಕು ಚೈನ್ ಹಾಕೋ ಬದಲು ಒಂದು ಫೈವ್ ಚೈನ್ ಗ್ಯಾಪ್ ಕೊಡ್ಬೋದು ಸೊ ಚೇಂಜಸ್ ಮಾಡಿ ಹಾಕ್ಕೊಳ್ಬೋದು ಫ್ರೆಂಡ್ಸ್ ಹೀಗೇ ಹಾಕ್ಕೊಳ್ಬೇಕು ಏನಿಲ್ಲ ಇದೇ ರೀತಿ ನಾನು ಇನ್ನೂ ಒಂದು ಆರ್ಚನ್ನು ಕೂಡ ಕಂಪ್ಲೀಟ್ ಮಾಡ್ಕೊಳ್ತೀನಿ ನಾನಿಲ್ಲಿ ಕೊನೆಯವಲ್ಲಿ ಕೊನೆಯಲ್ಲೂ ಕೂಡ ನಾಲ್ಕು ನಾಲ್ಕು ಚೈನನ್ನು ಹಾಕಿ ಟೂ ಟೈಮ್ಸ್ ಹಾಕ್ಕೊಂಡಿದ್ದೀನಿ ನಾಲ್ಕು ಚೈನ್ಗಳನ್ನ ಎರಡು ಸಲ ಸಿಂಗಲ್ ಕ್ರೋಶನ ಮಾಡಿ ಎಕ್ಸ್ಟ್ರಾ ಒಂದು ಟೂ ತ್ರೀ ಚೈನನ್ನು ಹಾಕಿ ಥ್ರೆಡ್ಡನ್ನು ಕಟ್ ಮಾಡಿಕೊಂಡೆ ಈ ರೀತಿ ಕಾಣಿಸುತ್ತೆ ಫ್ರೆಂಡ್ಸ್ ಡಿಸೈನ್ ಅದು ತುಂಬ ಚೆನ್ನಾಗಿ ಬಂದಿದೆ ನೋಡ್ತಿರ್ಬೋದು ನೀಟಾಗಿ ಫಿನಿಶಿಂಗ್ ಬರುತ್ತೆ ಸೊ ಹನ್ನೆರಡು ಕಂಬ ಹಾಕಿ ಒಂದು ಬೀಡನ್ನ ಹಾಕಿ ಮತ್ತು ಹನ್ನೆರಡು ಕ ಹನ್ನೆರಡು ಕಂಬನ ಮಾಡಿದ್ದೀನಿ ಈ ಕಂಬಗಳು ಅಷ್ಟೇ ಇದಕ್ಕಿಂತ ನೀವೇನಾದರೂ ಬಿಗ್ ಸೈಜ್ ಬೀಡನ್ನ ತಗೊಂಡಿದ್ರೆ ಅಥವಾ ಕಡಿಮೆ ಕಮ್ಮಿ ಸೈಜಲ್ಲಿರುವಂಥ ಅಂದರೆ ಚಿಕ್ಕ ಸೈಜಲ್ಲಿ ಬೀಡ್ಸನ್ನು ತೊಗೊಂಡಿದ್ರೆ ಕಂಬಗಳು ಕೂಡ ಹೆಚ್ಚು ಕಡಿಮೆ ಆಗುತ್ತೆ ನೋಡಿಕೊಂಡು ಹಾಕ್ಕೊಳ್ಳಿ ಫಸ್ಟ್ ಒಂದು ಆರ್ಚೆಲೆ ಗೊತ್ತು ಆರ್ಚೆಲೆ ಗೊತ್ತಾಗಿಬಿಡುತ್ತೆ ಅಲ್ಲಿ ಎಷ್ಟು ಕಂಬ ಬಂದರೆ ನೀಟಾಗಿ ಫಿನಿಶಿಂಗ್ ಬರುತ್ತೆ ಅಂತ ಅದೇ ರೀತಿ ಎಲ್ಲ ಆರ್ಚ್ಗಳಲ್ಲೂ ಕೂಡ ನೀವು ಮಾಡ್ಕೊಳ್ಬೋದು ಫ್ರೆಂಡ್ಸ್ ಇದಕ್ಕೆ ಕುಚ್ಚನ್ನು ಕಟ್ಟಿದ್ರೆ ಈ ರೀತಿ ಕಾಣಿಸುತ್ತೆ ತುಂಬ ನೀಟಾಗಿ ಬಂದಿದೆ ನೀವೊಮ್ಮೆ ಟ್ರೈ ಮಾಡಿ ಸೊ ಪ್ರೈಸ್ ಬಂದು ಇದಕ್ಕೆ ಒಂದು ಫೋರ್ ಫಿಫ್ಟಿಯಿಂದ ಸಿಕ್ಸ್ ಹಂಡ್ರೆಡ್ ಸಿಕ್ಸ್ ಹಂಡ್ರೆಡ್ವರೆಗೂ ಚಾರ್ಜ್ ಮಾಡ್ಬೋದು ಫ್ರೆಂಡ್ಸ್ ಇಷ್ಟೇ ಅಂತ ಹೇಳೋಕ್ಕಾಗಲ್ಲ ಹೆಚ್ಚು ಕಡಿಮೆ ಮಾಡ್ಕೊಳ್ಬೋದು ಒಂದೊಂದು ಪ್ಲೇಸ್ ಕಡೆ ಒಂದೊಂದು ರೀತಿಯಾಗಿ ಇರುತ್ತೆ ಡಿಸೈನ್ ಅದು ತುಂಬ ಚೆನ್ನಾಗಿ ಬಂದಿದೆ ನೀಟಾಗಿ ಫಿನಿಷಿಂಗ್ ಬಂದಿದೆ ಫ್ರೆಂಡ್ಸ್ ಈ ಡಿಸೈನ್ ಎಲ್ರಿಗೂ ಕೂಡ ಇಷ್ಟ ಆಗಿದೆ ಅಂದ್ಕೊಳ್ತೀನಿ ನೀವೇನಾದರೂ ಫಸ್ಟ್ ಟೈಮ್ ನೋಡ್ತಿದ್ರೆ ಅಥವಾ ಹೊಸೊಬ್ಬರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಹಾಗೆಯೇ ಫೇಸ್ಬುಕ್ಕಲ್ಲಿ ಏನಾದರೂ ನೋಡ್ತಿದ್ರೆ ಫೇಸ್ಬುಕ್ ಪೇಜನ್ನು ಫಾಲೋ ಮಾಡಿ ಈ ಡಿಸೈನ್ ಹೇಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ ಆದಷ್ಟು ವಿಡಿಯೋನ ಲೈಕ್ ಮಾಡಿ ಶೇರ್ ಮಾಡಿ ನೀವೊಮ್ಮೆ ಟ್ರೈ ಮಾಡಿ ಈ ಡಿಸೈನ್ ತುಂಬ ಚೆನ್ನಾಗಿ ಬರುತ್ತೆ ತುಂಬ ಈಸಿನೂ ಕೂಡ ಇದೆ ಕೇವಲ ಒಂದೇ ಸ್ಟೆಪ್ಪಲ್ಲಿ ಹಾಕುವಂಥದ್ದು ಡಬಲ್ ಕೃಷಿ ಕಂಬಗಳನ್ನ ಮಾಡೋದಕ್ಕೆ ಬಂದರೆ ಸಾಕು ಆರಾಮಾಗಿ ಈ ರೀತಿ ಡಿಸೈನ್ನ ಹಾಕ್ಕೊಳ್ಬೋದು ವಿತೌಟ್ ಕುಚ್ಚಾದರೂ ಕೂಡ ನೀವು ಹಾಕ್ಕೊಳ್ಬೋದು ಥ್ಯಾಂಕ್ ಯು